ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಾವು ನಮ್ಮ ಪ್ರೀತಿ ಪಾತ್ರರಿಗೆ ಶುಭ ಸಂತೋಷದ ಸಂದರ್ಭಗಳಲ್ಲಿ ನಾವು ಉಡುಗೊರೆಯನ್ನು ನೀಡುವಾಗ ಕವರ್ನಲ್ಲಿ ಎಂದಿಗೂ ನೂರು, ಐನೂರು ಅಥವಾ ಸಾವಿರ ನೀಡಲು ಇಷ್ಟಪಡುವುದಿಲ್ಲ. ಆದರೆ ಯಾವಾಗಲೂ ನೂರೊಂದು, ಐನೂರೊಂದು ಅಥವಾ ಸಾವಿರದ ಒಂದು ರೂಪಾಯಿ ಹೀಗೆ ನೀಡುತ್ತೇವೆ. ಆ ಹೆಚ್ಚುವರಿ ಒಂದು ರೂಪಾಯಿಯನ್ನು ಏಕೆ ಸೇರಿಸುತ್ತೇವೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಇದಕ್ಕೆ ನಾಲ್ಕು ಹಳೆಯ ಕಾರಣಗಳಿವೆ. ಕಾರಣ ಒಂದು, ಸೊನ್ನೆ ಅಂತ್ಯವನ್ನು ಸೂಚಿಸುತ್ತದೆ, ಆದರೆ ಒಂದು ಎಂಬುದು ಹೊಸ ಆರಂಭವನ್ನು ಸೂಚಿಸುತ್ತದೆ. ಆ ಹೆಚ್ಚುವರಿ ಒಂದು ರೂಪಾಯಿ ಸ್ವೀಕರಿಸುವವರು ಸೊನ್ನೆಯನ್ನು ಎದುರಿಸುವುದಿಲ್ಲ ಎಂದು ಖಚಿತಪಡಿಸುತ್ತದೆ. ಕಾರಣ ಎರಡು, ಗಣಿತದ ಪ್ರಕಾರ ನೂರು, ಐನೂರು ಮತ್ತು ಸಾವಿರ ಸಂಖ್ಯೆಗಳು ಭಾಗಿಸಲ್ಪಡುತ್ತವೆ. ಆದರೆ ನೂರ ಒಂದು, ಐನೂರ ಒಂದು ಮತ್ತು ಸಾವಿರದ ಒಂದು ಸಂಖ್ಯೆಗಳು ಅವಿಭಾಜ್ಯವಾಗಿವೆ. ನಮ್ಮ ಶುಭಾಶಯಗಳು ಮತ್ತು ಆಶೀರ್ವಾದಗಳು ಅವಿಭಾಜ್ಯವಾಗಿರಬೇಕು ಎಂದು ನಾವು ಬಯಸುತ್ತೇವೆ. ಕಾರಣ ಮೂರು, ಸೇರಿಸಿದ ಒಂದು ರೂಪಾಯಿ ಮೂಲ ಮೊತ್ತಕ್ಕಿಂತ ಮುಂದಿನ ನಿರಂತರತೆಯ ಸಂಕೇತವಾಗಿದೆ. ಇದು ನೀಡುವವರು ಮತ್ತು ಸ್ವೀಕರಿಸುವವರ ನಡುವಿನ ಬಾಂಧವ್ಯವನ್ನು ಬಲಪಡಿಸುತ್ತದೆ. ಇದು ಸರಳವಾಗಿ ನಮ್ಮ ಉತ್ತಮ ಸಂಬಂಧವು ಮುಂದುವರಿಯುತ್ತದೆ ಎಂದು ಅರ್ಥೈಸುತ್ತದೆ. ಕಾರಣ ನಾಲ್ಕು, ಆದಾಗ್ಯೂ ಸೇರಿಸಿದ ರೂಪಾಯಿ ನಾಣ್ಯವಾಗಿರಬೇಕು, ಎಂದಿಗೂ ಒಂದು ರೂಪಾಯಿ ನೋಟು ಆಗಿರಬಾರದು. ನಾಣ್ಯವು ಲೋಹದಿಂದ ಮಾಡಲ್ಪಟ್ಟಿದೆ, ಅದು ಭೂಮಿ ತಾಯಿಯಿಂದ ಬರುತ್ತದೆ ಮತ್ತು ಅದನ್ನು ಲಕ್ಷ್ಮೀ ದೇವಿಯ ಭಾಗವೆಂದು ಪರಿಗಣಿಸಲಾಗುತ್ತದೆ. ದೊಡ್ಡ ಮೊತ್ತವು ಹೂಡಿಕೆಯಾಗಿದ್ದರೆ, ಒಂದು ರೂಪಾಯಿ ನಾಣ್ಯವು ಆ ಹೂಡಿಕೆಯ ಮತ್ತಷ್ಟು ಬೆಳವಣಿಗೆಗೆ ಬೀಜವಾಗಿದೆ. ನಿಮ್ಮ ಶುಭಾಶಯಗಳು ಮತ್ತು ಆಶೀರ್ವಾದಗಳು ನಗದು ರೀತಿಯಲ್ಲಿ ಅಥವಾ ಕ್ರಮದಲ್ಲಿ ಹೂಡಿಕೆ ಬೆಳೆಯಲು ಇರುತ್ತದೆ. ಈ ಮಾಹಿತಿ ನಮ್ಮಲ್ಲಿ ಹೆಚ್ಚಿನವರಿಗೆ ತಿಳಿದಿರಲಿಲ್ಲ ಎಂದು ಭಾವಿಸುತ್ತೇನೆ. ನಮ್ಮ ಹಿರಿಯರು ಮಾಡಿದ ಆಚರಣೆಗಳು ಯಾವುವೂ ಅವೈಜ್ಞಾನಿಕವಾಗಿ ಇರುವುದಿಲ್ಲ. ಒಳ್ಳೆಯ ವೈಚಾರಿಕತೆ ಧನಾತ್ಮಕ ಅಂಶಗಳನ್ನು ತುಂಬುವ ಸಲುವಾಗಿಯೇ ಮಾಡಿರುವಂತಹವು. ಹಾಗಾಗಿ ಈ ವಿಷಯವನ್ನು ನಿಮ್ಮ ಸ್ನೇಹಿತರು ಕುಟುಂಬಸ್ಥರಿಗೂ ತಲುಪಿಸಿ ತಿಳಿಸಿ. ಧನ್ಯವಾದಗಳು.